ಕೊಚ್ಚೆ ಕಲ್ಲಾಕಕ್ಕೆ ನನಗೆ ಇಷ್ಟ ಇಲ್ಲ. ನಾರ್ತೇರ ಕೊಚ್ಚೆಗೆ ಯಾವನಾರು ಇದು ತಿಳಿಗಳಿಗಳಷ್ಟೇ ಕಲ್ಲು ಹಾಕಕ್ಕೆ ಸಾಧ್ಯ. ಇನ್ನೊಂದು ಆರೆಂಟು ತಿಂಗಳಲ್ಲಿ Mysuru ಮತ್ತು ಬೆಂಗಳೂರು ನಡುವಿನ ಹೈವೇನಲ್ಲಿ ಏನು ಸಣ್ಣ ಪುಟ್ಟ ಲೋಪದೋಷಗಳಿದಾವೆ ಅಷ್ಟನ್ನು ಕೂಡ ಸರಿಪಡಿಸ್ತೀವಿ. ಒಂದು ಪ್ರಾಪರ್ ಆದಂಥ ಎಂಟ್ರಿ ಎಕ್ಸಿಟ್ ಅನ್ನೋದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣಕ್ಕೆ ಇಲ್ಲ. ಅಲ್ಲಿ ಎಲ್ಲಿಂದಲೂ ವೆಹಿಕಲ್ಗಳು ಬರ್ತಾ ಇದೆ, ಜನಕ್ಕೆ ಸಮಸ್ಯೆ ಆಗ್ತಾಯಿದೆ ಅಂತ ಒಂದು ಕೂಗಿತ್ತು. ಒಂದು ಸ್ಟ್ಯಾಂಡ್ ಅಲೋನ್ ಪ್ರಪೋಸಲ್ನ ನಾವು ಕೊಡಬೇಕು ಮಾಡಿ ಮಾಡಿ ಇವೆಲ್ಲದಕ್ಕೂ ಅಪ್ರೂವಲ್ನ ಕೊಡಬೇಕು ಅಂತ ನಿತಿನ್ ಗಡ್ಕರಿ ಅವ್ರನ್ನ ಕೇಳ್ಕೊಂಡಿದ್ದೆ. ನಿರ್ಮಾಣ ವೆಚ್ಚಕ್ಕೆ ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿನ ಅಪ್ರೂವಲ್ನ ಕೊಟ್ಟಿದ್ದಾರೆ. ಸುಮಾರು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಆಗ್ತಿದೆ. ಇದಿಷ್ಟನ್ನು ಕೂಡ ನಮ್ಮ ಮೋದಿಜಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ.
Pradeep Eshwar ತಮ್ಮ ಬಗ್ಗೆ ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ ನಾಯಕರ ಬಗ್ಗೆ ಮಾತನಾಡಬಾರ್ದು Pratap Simha ಅಂತ ಒಂದು ಪದ ಕೂಡ ಬಳಸಿದ್ದಾರೆ. ನಾವು ಅದನ್ನ ಬಳಸಕ್ಕೆ ಇಷ್ಟ ಇಲ್ಲ, ಆ ಪದ ಕೂಡ ಬಳಸಿದ್ದಾರೆ ಸರ್.
ಕೊಚ್ಚೆ ಕಲ್ಲಾಕಕ್ಕೆ ನನಗೆ ಇಷ್ಟ ಇಲ್ಲ. ನಾರ್ತೇರ ಕೊಚ್ಚೆಗೆ ಯಾವನಾರು ಇದು ತಿಳಿಗಳಿಗಳಷ್ಟೇ ಕಲ್ಲು ಹಾಕಕ್ಕೆ ಸಾಧ್ಯ. ನಾನೆಂತೂ ಆ ತಿಳಿಗೇಡಿ ಅಲ್ಲ, ಹಾಗಾಗಿ ನಾನು ಕೊಚ್ಚೆ ಕಲ್ಲು ಹಾಕಕ್ಕೆ ಹೋಗಲ್ಲ. ಬಹಳಷ್ಟು ದಿನಗಳಿಂದ ಒಂದು ಪ್ರಾಪರ್ ಆದಂಥ ಎಂಟ್ರಿ ಎಕ್ಸಿಟ್ ಅನ್ನೋದು ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣಕ್ಕೆ ಇಲ್ಲ. ಅಲ್ಲಿ ಎಲ್ಲಿಂದಲೂ ವೆಹಿಕಲ್ಗಳು ಬರ್ತಾ ಇದೆ, ಜನಕ್ಕೆ ಸಮಸ್ಯೆ ಆಗ್ತಾಯಿದೆ ಅಂತ ಒಂದು ಕೂಗಿತ್ತು. ಹಾಗೆ ಒಂದು ರೆಸ್ಟ್ ಏರಿಯಾ ಬೇಕಿತ್ತು, ಅಂದರೆ ಜನಕ್ಕೆ ಊಟ ತಿಂಡಿ ಮಾಡೋದಕ್ಕೆ ಒಂದು ರೆಸ್ಟ್ ಏರಿಯಾನು ಕೂಡ ಬೇಕಿತ್ತು. ಹಾಗೆ ಕೊಲಂಬಿಯಾ ಅಥವಾ ಇಲ್ಲಿ ಮಣಿ ಮಣಿಪಾಲ ಹಾಸ್ಪಿಟಲ್ Mysuru ಇಗೆ ಎಂಟ್ರಾಗೋ ಸಂದರ್ಭದಲ್ಲಿ ಏನಿದೆ, ಹಿಂದೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಇತ್ತು, ಆ ಭಾಗದಲ್ಲಿ ಒಂದು ಅಲ್ಲಿ ಬಾಟಲ್ ನೆಕ್ ಆಗಿರೋದ್ರಿಂದ ಅಲ್ಲಿ ಒಂದು ಫ್ಲೈಓವರ್ ಥರ ಬೇಕು, ಇಲ್ಲ ಕ್ಲೋವರ್ ಲಿಫ್ಟ್ ಬೇಕು ಅನ್ನೋದೊಂದು ಬೇಡಿಕೆ ಇತ್ತು. Mysuru ಇಂದ ಹೋಗಿ ಕುಂಬಳಗೋಡು ಫ್ಲೈಓವರ್ ಇಳಿದಾದ ಕೂಡಲೇ ಅಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಏನಿದೆ ಅಲ್ಲಿ ಮುಂದೆ ಅಲ್ಲಿ ಬಾಟಲ್ ನೆಕ್ ಥರ ಆಗ್ತಿತ್ತು, ರೋಡ್ ಕಿರಿದಾಗ್ತಾ ಇತ್ತು, ನೈಸ್ ಜಂಕ್ಷನ್ ಕೂಡ ಬರ್ತಾ ಇದೆ. ಅಲ್ಲಿ ರೋಡ್ ವೈಡ್ನಿಂಗು ಒಂದಷ್ಟು ಲ್ಯಾಂಡ್ ಅಕ್ವಿಷನ್ ಆಗಬೇಕಿತ್ತು. ಹಾಗಾಗಿ ಈ ಒಂದು ಪ್ರಪೋಸಲ್ನ, ಒಂದು ಸ್ಟ್ಯಾಂಡ್ ಅಲೋನ್ ಪ್ರಪೋಸಲ್ನ ನಾವು ಕೊಡಬೇಕು ಮಾಡಿ ಮಾಡಿ ಇವೆಲ್ಲದಕ್ಕೂ ಅಪ್ರೂವಲ್ನ ಕೊಡಬೇಕು ಅಂತ ನಿತಿನ್ ಗಡ್ಕರಿ ಅವ್ರನ್ನ ಕೇಳ್ಕೊಂಡಿದ್ದೆ. ಅವರು ಸಿವಿಲ್ ವರ್ಕು ಅಂದರೆ ಕನ್ಸ್ಟ್ರಕ್ಷನ್ ಕಾಸ್ಟು, ನಿರ್ಮಾಣ ವೆಚ್ಚಕ್ಕೆ ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿನ ಅಪ್ರೂವಲ್ನ ಕೊಟ್ಟಿದ್ದಾರೆ. ಸದ್ಯದಲ್ಲೇ ಟೆಂಡರ್ ಆಗಿ ಅದು ಕಾಮಗಾರಿಯನ್ನು ಶುರು ಮಾಡಿಸ್ಬೇಕು ಅನ್ನೋ ನಮ್ಮ ಉದ್ದೇಶ. ಅದೇ ರೀತಿ ಲ್ಯಾಂಡ್ ಅಕ್ವಿಷನ್ಗೆ ಸುಮಾರು ಒಂದು ಐನೂರು ಕೋಟಿ ಬೇಕಾಗುತ್ತೆ. ಹೀಗೆ ಸುಮಾರು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಆಗ್ತಿದೆ. ಇದಿಷ್ಟನ್ನು ಕೂಡ ನಮ್ಮ ಮೋದಿಜಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ. ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ. ಇನ್ನೊಂದು ಆರೆಂಟು ತಿಂಗಳಲ್ಲಿ Mysuru ಮತ್ತು ಬೆಂಗಳೂರು ನಡುವಿನ ಹೈವೇನಲ್ಲಿ ಏನು ಸಣ್ಣ ಪುಟ್ಟ ಲೋಪದೋಷಗಳಿದಾವೆ ಅಷ್ಟನ್ನು ಕೂಡ ಸರಿಪಡಿಸ್ತೀವಿ.
ಸರ್, ಪ್ರಮುಖವಾಗಿ ಸರ್
ಸಿಕ್ಸ್ ಲೈನ್ ಮಾತ್ರನಾ ಸರ್ ಅಥವಾ ಸರ್ವಿಸ್ ರೋಡ್ಗಿಲ್ಲ ಸರ್ ಅದು?
ಸರ್ವಿಸ್ ರೋಡ್ ಸಮೇತವಾಗಿ ಅವರಿಗೂ ಕೂಡ ಸ್ಲಿಪ್ ರೋಡ್ಗಳನ್ನ ಕೊಟ್ಟು ಎಲ್ಲೆಲ್ಲಿ ಜಂಕ್ಷನ್ ಇದೆ ಅಲ್ಲಿ ಸ್ಲಿಪ್ ರೋಡ್ಗಳನ್ನ ಕೊಡ್ತೀವಿ. ಅದ್ರ ಜೊತೆಗೆ ಫುಟ್ ಓವರ್ ಬ್ರಿಡ್ಜ್ಗಳನ್ನ ಮಾಡ್ತೀವಿ. ಈ ಹೈವೇನಲ್ಲಿ ಎಲ್ಲೂ ಹಂಪ್ಗಳಿಲ್ಲ.
ಸರ್ ಪ್ರಮುಖವಾಗಿ ಸರ್ Pradeep Eshwar ತಮ್ಮ ಸರ್ ನಿನ್ನೆ Pradeep Eshwar
ಆ ಸರ್ವಿಸ್ ರೋಡು ಆ ಸರ್ವಿಸ್ ರೋಡಲ್ಲಿ ಅದೇನಾಗುತ್ತೆ ಅಂದರೆ ಎಲ್ಲೆಲ್ಲಿ ಅಂಡರ್ ಪಾಸ್ಗಳಿರ್ತದೆ, ಅಲ್ಲಿಂದ ರಾ ಸಂಜೆ ಬರಬೇಕಾದ್ರೆ ಸ್ವಲ್ಪ ಎಲ್ಲ ಬೇರೆ ಬೇರೆ ಥರ ಬರ್ತಾ ಇರ್ತಾರೆ, ಆಯಿತಾ? ಅವರು ಲೋಕಾಭಿರಾಮವಾಗಿ ಬರ್ತಾ ಇರ್ತಾರೆ. ಅಂಥವರಿಗೆಲ್ಲರೂ ಕೂಡ ಮುಂದೆ ಇದು ಸ್ಪೀಡ್ ಬ್ರೇಕರ್ ಇದೆ, ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳೋದಕ್ಕೋಸ್ಕರ ಅಂಥವೆಲ್ಲ ಹಾಕಿರ್ತೀವಿ.
ನಿನ್ನೆ ಪ್ರ- ಸರ್ ನಿನ್ನೆ.
ಅದು ಜನರ ಸುರಕ್ಷತೆಗೋಸ್ಕರ.